ವಿಶ್ವದಲ್ಲಿ ಮೊದಲ ಬಾರಿಗೆ ಸ್ವಾವಲಂಬನೆಯ ಒಂದು ಮಹಾನ್ ಸಂದೇಶವನ್ನ ನೀಡಿರ್ತಕ್ಕಂಥ ವ್ಯಕ್ತಿಯ ಶಕ್ತಿ ಯಾರು ಇದ್ರೆ ಅದು ಅಣ್ಣ ಬಸವಣ್ಣನವರು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಕಾಯಕದಲ್ಲಿ ಕೈಲಾಸವನ್ನ ಕಾಣಬಹುದೆಂಬ, ಕಾಯಕದ ಮೂಲಕ ಕೈಲಾಸವನ್ನ ಕಾಣಬೇಕು ಎನ್ನುವ ಒಂದು ತತ್ವವನ್ನ ಜಗತ್ತಿಗೆ ತಿಳಿಸ್ಕೊಡೋದ್ರ ಮೂಲಕ ಇವತ್ತು ವಚನಗಳು ಮತ್ತು ಸಾಮಾಜಿಕ ಕ್ರಾಂತಿಯಿಂದ ಅಷ್ಟೇ ವಿಶ್ವಗುರು ಆಗಲಿಲ್ಲ. ಅಣ್ಣ ಬಸವಣ್ಣನವರು ಪ್ರತಿಪಾದಿಸಿದ ಕಾಯಕ ತತ್ವದಿಂದ ಅವರು ವಿಶ್ವಗುರು ಆಗಿದ್ದಾರೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಒಂದು ದೊಡ್ಡ ಕೊಡುಗೆಯನ್ನು ನೀಡಿರ್ತಕ್ಕಂಥ ಸಮಾಜ. ಒಂದೇ ಮಾತನ್ನು ಹೇಳೋದಾದ್ರೆ, ನಮ್ಮ ಹೆಮ್ಮೆಯ ವೀರಶೈವ ಲಿಂಗಾಯತ ಸಮಾಜ, ನಮ್ಮ ಹೆಮ್ಮೆಯ ವೀರ ವೀರಶೈವ ಲಿಂಗಾಯತ ಮಹಾಸಮಾಜ ಇದು ಬೇಡುವ ಸಮಾಜ ಅಲ್ಲ, ಇದು ನೀಡುವ ಸಮಾಜ ಅನ್ನೋದನ್ನ ನಾವು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬೇಕಾಗ್ತದೆ.
ನಾನ್ನೂರು ಎಕರೆಯಷ್ಟು ಜಾಗನ ನಾವು ಆ, ಪ- ಕೈಗಾರಿಕೆ ಮಾಡಲಿಕ್ಕೆ ಚಾಮರಾಜನಗರದಲ್ಲಿ ಈಗಾಗಲೇ ವಶಪಡಿಸ್ಕೊಂಡಿದೆ ಸರ್ಕಾರ. ಆ ಒಂದು ಚಾಮರಾಜನಗರ ಜಿಲ್ಲೆಯಲ್ಲೂ ಹೆಚ್ಚಿನ ರೀತಿಯ ಕೈಗಾರಿಕೆಗಳನ್ನ ಸ್ಥಾಪಿಸೋ ಮುಖಾಂತರ ನೀವು ಅಲ್ಲಿಗೂ ಪ್ರೋತ್ಸಾಹ ಕೊಟ್ಟರೆ ಖಂಡಿತವಾಗ್ಲೂ, ಯಾಕಂದ್ರೆ ಇವತ್ತು ಒಂದು ದೊಡ್ಡ ಸಮಸ್ಯೆನ ನಾವೆಲ್ಲ ಅನ್- ಬ- ಅನುಭವಿಸ್ತಿದ್ದೀವಿ. ಯಾಕಂದ್ರೆ ಒಬ್ಬ ರಾಜಕಾರಣಿಯಾಗಿ ಇವತ್ತು ಉದ್ಯೋಗದ ಸಮಸ್ಯೆ ಸಾಕಷ್ಟು ಕಾಡ್ತಾ ಇದೆ. ಇವತ್ತು ಎ- ನಾವು ದಿನ ಬೆಳಗ್ಗೆ ಎದ್ದ ಎದ್ದಾಗ ನಮ್ಮ ಹತ್ರ ಬಹುಶಃ ಬರೋದು ಅರವತ್ತು ಪರ್ಸೆಂಟ್ ಜನ ಉದ್ಯೋಗ ಕೇಳ್ಕೊಂಡು. ಹಂಗಾಗಿ ದಯವಿಟ್ಟು ಹೆಚ್ಚಿನ ರೀತಿಯಲ್ಲಿ ಉದ್ಯೋಗಗಳು ಕಲ್ಪಿಸುವಂಥ ಕೈಗಾರಿಕೆಗಳು ಮಾಡಿದ್ರೆ ಅದಕ್ಕೆ ಅನುಕೂಲ ಆಗ್ತದೆ. ಯಾಕಂದ್ರೆ.